ಭಾರತ ವಿರುದ್ಧ ಪಾಪಿ ಪಾಕಿಸ್ತಾನ ಪದೇ ಪದೇ ಕಾಲ್ ಕೆರೆದು ಜಗಳಕ್ ಬರೋದು, ರಣಭೂಮಿಗಿಳಿಯೋದು, ಸೋತು ಮುಖಭಂಗ ಅನುಭವಿಸೋದು ಕಾಮನ್ನು. ಅಷ್ಟೇ ಅಲ್ಲ, ಭಾರತದ ಜೊತೆಗೆ ಸ್ನೇಹ ಹಸ್ತ ಚಾಚೋದು, ಮತ್ತೆ ಖ್ಯಾತೆ ತೆಗೆದು ನಮ್ಮ ವಿರುದ್ಧವೇ ರಣತಂತ್ರ ಎಣೆಯೋದು, ಆರೋಪ ಮಾಡೋದು ಹೊಸದೇನಲ್ಲ. ಇದೀಗ ಇದಕ್ಕೆ ಮತ್ತೊಂದು ಸೇರ್ಪಡೆ ಪಾಕಿಸ್ತಾನದ ಮಾಜಿ ಸಚಿವ ಬಿಲಾವಲ್ ಭುಟ್ಟೋ ಜರ್ದಾರಿ. ಆಪರೇಷನ್ ಸಿಂಧೂರ ಮತ್ತು ಭಾರತದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದ ಈ ಪಾಕಿಸ್ತಾನದ ಮಾಜಿ ಸಚಿವ ಬಿಲಾವಲ್ ಭುಟ್ಟೋ ಜರ್ದಾರಿ ಸಿಂಧೂ ಜಲ ಒಪ್ಪಂದ ರದ್ದು ವಾಪಸ್ ಪಡೆಯದಿದ್ರೆ ಪಾಕಿಸ್ತಾನ ನಿಮ್ಮೇಲೆ ಯುದ್ಧ ಮಾಡುತ್ತೆ ಅಂತ ಭಾರತಕ್ಕೆ ವಾರ್ನಿಂಗ್ ಕೊಟ್ಟಿದ್ದ. ಅದಕ್ಕೆ ಭಾರತ ಹ್ಮ್ ಹ್ಮ್ ಸೊಪ್ಪು ಹಾಕ್ಲೇ ಇಲ್ಲ. ಇದೀಗ ಈ ಬಿಲಾವಲ್ ಭುಟ್ಟೋ ಯೂಟರ್ನ್ ಹೊಡೆದಿದ್ದಾನೆ. ಭಯೋತ್ಪಾದನೆ ವಿರುದ್ಧ ಭಾರತ ನಡೆಸ್ತಿರೋ ಹೋರಾಟಕ್ಕೆ ನಾವು ನಿಮ್ಗೆ ಸಪೋರ್ಟ್ ಕೊಡ್ತೀವಿ ಅಂತ ಹೊಸ ವರಸೆ ತೋರಿಸಿದ್ದಾನೆ. ಭಾರತ ಮತ್ತು ಭಯೋತ್ಪಾದನೆಯನ್ನ ಎದುರಿಸಲು ಮತ್ತು ಐತಿಹಾಸಿಕ ಪಾಲುದಾರಿಕೆಯನ್ನ ರೂಪಿಸಲು ಸಿದ್ಧವಿದೆ. ಇಸ್ಲಾಮಾಬಾದ್ ನೀತಿ ಸಂಶೋಧನಾ ಸಂಸ್ಥೆಯಲ್ಲಿ ಭಯೋತ್ಪಾದನೆ ವಿರುದ್ಧ ಪಾಕಿಸ್ತಾನದ ಯುದ್ಧ ಎಂಬ ವಿಷಯದ ಕುರಿತು ಮಾತನಾಡಿರೋ ಭುಟ್ಟೋ, ಭಾರತವು ದ್ವೇಷವನ್ನ ಮೀರಿ ಪಾಕಿಸ್ತಾನದ ಜೊತೆ ಕೈ ಜೋಡಿಸಲಿದೆ ಅಂತ ಭಿಕ್ಷೆ ಬೇಡಿದ್ದಾನೆ. ಪಾಕಿಸ್ತಾನದೊಂದಿಗೆ ಸಂಪರ್ಕ ಹೊಂದಿದ್ದ ಭಯೋತ್ಪಾದಕರು ಇಪ್ಪತ್ತಾರು ಭಾರತೀಯ ನಾಗರಿಕರನ್ನ ಕೊಂದು ಪಹಲ್ಗಾಮ್ ಹತ್ಯಾಕಾಂಡ ನಡೆಸಿದ ನಂತರ ಭಾರತ ಏನ್ ಸ್ಥಗಿತಗೊಳಿಸಿತ್ತೋ ಈ ಕಾಶ್ಮೀರ ಸಮಸ್ಯೆ, I W T ಸೇರಿದಂತೆ ಎಲ್ಲ ಬಾಕಿ ಇರುವ ವಿವಾದಗಳನ್ನ ಬಗೆಹರಿಸಿಕೊಳ್ಳೋದಿಕ್ಕೆ ನಾನ್ ರೆಡಿ ಅಂತ ಬಿಲಾವಲ್ ಭುಟ್ಟೋ ಒತ್ತಿ ಒತ್ತಿ ಹೇಳಿದ್ದಾನೆ. ಜನರ ಆಕಾಂಕ್ಷೆಗಳಿಗೆ ಅನುಗುಣವಾಗಿ ಕಾಶ್ಮೀರ ಸಮಸ್ಯೆಗಳನ್ನ ಪರಿಹರಿಸಿ ಅಂತ ಎರಡೂ ದೇಶಗಳನ್ನ ಈತ ಆಗ್ರಹಿಸಿದ್ದಾನೆ. ಈ ಹಿಂದೆ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದ ಪಾಕಿಸ್ತಾನದ ಪೀಪಲ್ ಪಾರ್ಟಿ ಅಧ್ಯಕ್ಷ ಈ ಬಿಲಾವಲ್ ಭುಟ್ಟೋ ಜರ್ದಾರಿ ಸಿಂಧು ಒಪ್ಪಂದದ ಕುರಿತು ಭಾರತಕ್ಕೆ ಏನ್ ವಾರ್ನಿಂಗ್ ಕೊಟ್ಟಿದ್ ನೋಡ್ಬೇಕಿತ್ತು. ನಮ್ಗೆ ಬೇಕಾದ ನೀರು ನದಿಯ ಮೂಲಕ ಹರಿಬೇಕು, ಇಲ್ಲಾಂದ್ರೆ ನಾವು ರಕ್ತ ಹರಿಸ್ತೀವಿ ಅಂತ ಪೊಗರು ತೋರಿಸಿದ್ದ. ಭಯೋತ್ಪಾದನೆ ಪೋಷಣೆ ಮಾಡುವ ಈ ಪಾಕಿಸ್ತಾನದ ಮಾಜಿ ಪ್ರಧಾನಿ ಬೆನಜೀರ್ ಭುಟ್ಟೋ ಹತ್ಯೆಯಾಗಿದ್ದು ಇತಿಹಾಸ. ಈಗ ಅವ್ರ ಮಗ ಭುಟ್ಟೋ ಭಾರತದ ಮುಂದೆ ಮಂಡಿಯೂರಿದ್ದಾನೆ. ಈ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳೋ ರೀತಿ ಇದೆ.